ಹಬ್ಬದ ವಿಶೇಷತೆ ಬಗ್ಗೆ, ಹೇಗೆ ಆಚರಣೆ ಮಾಡೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀವಿ. ಕಳೆದ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ವಿಚಾರದ ಬಗ್ಗೆ, ವರ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ. ಇನ್ನು ಇವತ್ತಿನ ಸಂಚಿಕೆಯಲ್ಲೂ ಕೂಡ ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿನ್ನೆ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ವಿಚಾರ ಬಗ್ಗೆ ತಿಳಿಸ್ಕೊಟ್ರಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ.
ಹೌದು.
ಎಷ್ಟೇ ವರ್ಷದಿಂದ ಆಚರಣೆ ಮಾಡ್ಕೊಂಬಂದ್ರು ಏನಾದರೂ ಒಂದು ಡೌಟ್ ಇದ್ದೇ ಇರುತ್ತೆ, ಹೀಗೆ ಮಾಡ್ಬೋದಾ ಹಾಗೆ ಮಾಡ್ಬೋದಾ ಅಂತ ಹೇಳಿ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಆಚರಣೆ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನೋಡಿ, ಇವತ್ತು ಮುಖ್ಯವಾಗಿ ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನ ಹೇಳ್ತೀನಿ.
ಹ್ಮ್ ಹೌದು.
ಯಾಕಂದರೆ ಇದು ನಮಗೆ ಮೊದಲನೇ ಹಬ್ಬ. ಈ ಅಮಾವಾಸ್ಯೆಯಿಂದ ಹಬ್ಬಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ಅಮಾವಾಸ್ಯೆ ಆದಮೇಲೆ ತುಂಬ, ಯಾಕಂದರೆ ಶ್ರಾವಣ ಮಾಸ ಬರುತ್ತೆ.
ಹ್ಮ್
ಶ್ರಾವಣ ಅಂತಂದ್ರೇ ತುಂಬ ಹಬ್ಬಗಳು ಬರುವಂಥ ಒಂದು ತಿಂಗಳಾಗಿರುತ್ತೆ. ಆ ಕಾಲದಿಂದ ಅದು ಮಾಡ್ಕೊಂಡು ಬಂದಿರೋದ್ರಿಂದ ಅದು ಹಬ್ಬಗಳು ಬರುವಂಥ ತಿಂಗಳಾಗಿರುತ್ತೆ. ಸೊ ನೋಡಿ, ಇವತ್ತು ಮಿಥುನ ರಾಶಿ ಪುನರ್ವಸು ನಕ್ಷತ್ರ ಇವತ್ತಿಂದಾಗಿರುತ್ತೆ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡಿ, ನಾವು ಮಾಡ್ತಾಯಿದ್ದೀವಿ, ನೀವು ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನೋಡಿ ಹಬ್ಬ ಹಬ್ಬ ಅಂತ ಅಂದ್ರೇ ಇವಾಗ ಎಲ್ರಿಗೂ, ಅದರಲ್ಲೂ ಅತಿ ಅತಿ ಮುಖ್ಯವಾಗಿ ಹೆಂಗಸರಿಗೆ ತುಂಬ ಇಷ್ಟವಾಗಿರುವಂಥ ಹಬ್ಬ ಇದು ವರಮಹಾಲಕ್ಷ್ಮಿ.
ಹೌದು
ಒಂದು ವರ್ಷದಿಂದ, ಇವಾಗ ಒಂದು ತಿಂಗಳಿಂದ, ಆಲ್ಮೋಸ್ಟ್ ಒಂದು ತಿಂಗಳಿಂದ ಕೂಡ ಆ ಈ ಹಬ್ಬಕ್ಕೆ ಕಾಯ್ತಾ ಇರ್ತಾರೆ. ಈ ಹಬ್ಬನ ಮಾಡಬೇಕು ಅಂತ ವೆಯ್ಟ್ ಇದು ಮಾಡ್ತಿರ್ತಾರೆ, ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ.
ಹೌದು, ಪ್ರಿಪ್ರೇಷನೇ ಶುರು ಮಾಡಿರ್ತಾರೆ. ಹೌದು.
ಸೊ ಹಾಗಾಗಿ ಈ ಹಬ್ಬ ಮಾಡುವಾಗ ಏನಾಗುತ್ತೆ ಅಂತಂದರೆ ಕೆಲವೊಂದು ಗೊಂದಲಗಳು, ಇವಾಗ ನಾವೇ ಎಲ್ಲರೂ ಒಂದು ಕಡೆ, ಯಾಕಂದರೆ ಇದು ಗಂಡಸರು ಅಷ್ಟೊಂದು ತಲೆ ಹಾಕೋದಿಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ ಅಂತ ಎಲ್ಲಾದರೂ ಒಂದು ಕಡೆ ಸೇರಿದಾಗ ಒಂದು ಸೀರೆ ತೊಗೋಬೇಕಾದ್ರೆ ಇರ್ಬೋದು, ಒಂದು ಒಡವೆ ತೊಗೊಳ್ಬೇಕಾದ್ರೆ ಇರ್ಬೋದು, ಡಿಸ್ಕಷನ್ ಆಗ್ತಾನೆ ಇರುತ್ತೆ ಮನೆಯಲ್ಲಿ ಹೆಂಗಸರು ಇರ್ಬೋದು ಎಲ್ರೂ.
ಹ್ಮ್
ಹಾಗಾಗಿ ಮುಖ್ಯವಾಗಿ ಏನಪ್ಪ ಅಂತಂದರೆ ನೋಡಿ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಹಬ್ಬ ಮಾಡೋದು ಪದ್ಧತಿ ಅವಾಗಿಂದ.
ಹ್ಮ್
ಆವಾಗೆಲ್ಲ ತಿಥಿ ನೋಡ್ತಾಯಿದ್ರು, ತಿಥಿಗಳು ನೋಡಿ ಇದು ಮಾಡ್ತಾಯಿದ್ರು. ಬಟ್ ಇವಾಗ ಹಾಗಲ್ಲ, ಇವಾಗ ನಮ್ಮ ಪ್ರಕಾರ ಗ್ರಹಗಳೇ ಮುಖ್ಯ. ಸೊ ಗ್ರಹಗಳು ಎಲ್ಲೆಲ್ಲಿರ್ತವೆ, ಯಾಕಂದರೆ ಈ ಸತಿ ಗುರು ಮತ್ತು ಶುಕ್ರ ಎರಡೂ ಗ್ರಹ ಒಂದೇ ಮನೇಲಿ ಸಿಕ್ಕಿರೋದು ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ಹೌದು ಹೌದು ಯಾಕಂದರೆ ಯಾವಾಗ್ಲೂ ಗ್ರಹಗಳು ಬದಲಾಗ್ತಾ ಇರುತ್ತೆ, ಆದರೆ ಎರಡೂ ಒಟ್ಟಿಗೆ ಸೇರೋದು ಈ ಹಬ್ಬಕ್ಕೆ.
ಶುಭ ಇದೆಯಾ ಅಂತ? ಹಾ, ಓಕೆ.
ಶುಕ್ರ ಗುರು ಅಂದರೆ ಗೊತ್ತಲ್ಲ, ಗುರುವಿನ ಅನುಗ್ರಹ ಇರಬೇಕು, ಶುಕ್ರ ಅಂದರೆ ದುಡ್ಡು, ನಮಗೆ ಶುಕ್ರನ ಒಂದು ಕೃಪೆ ಇರಬೇಕು ಅಂತ ನಾವೇನು ಹೇಳ್ತೀವಿ, ಅದೆಲ್ಲವೂ ಕೂಡ ಈ ವರ್ಷ ನಮಗೆ ಸಿಗ್ತಾ ಇದೆ.
ಹ್ಮ್
ಈ ಥರ ಆಗಬೇಕು ಅಂತಂದರೆ ಇನ್ನೊಂದು ಹತ್ತು ವರ್ಷ ಹೋಗಬೇಕು, ಯಾಕಂದರೆ ಗುರು ಬದಲಾವಣೆಗೆ ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷ ಆಗ್ತಾ ಇರುತ್ತೆ. ಹಾಗಾಗಿ ಸೊ ಈ ವರ್ಷ ನಮಗೆ ಈ ಹಬ್ಬ ಬಂದಿರೋದಿರಲಿ, ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಹೋಗಿದೆ. ಒಂದನೇ ತಾರೀಕು ಮಾಡೋದಾ,
ಹ್ಮ್ ಎಂಟನೇ ಎಂಟನೇ ತಾರೀಕು.
ಎಂಟನೇ ತಾರೀಕು ಮಾಡೋದಾ, ಹದಿನೈದನೇ ತಾರೀಕು ಮಾಡೋದಾ, ಹೀಗೆ. ಸೊ ನಮ್ಮ ಪ್ರಕಾರ ಎಂಟನೇ ತಾರೀಕು ಅಂತ ನಮ್ಮಲ್ಲಿ ಪ್ರೂವ್ ಆಗಿದೆ. ಸೊ ಉತ್ತರ ಕರ್ನಾಟಕ, ನಾನು ನಿನ್ನೆನೂ ಇದನ್ನೇ ಹೇಳಿದೆ, ಅವರೆಲ್ಲ ಒಂದನೇ ತಾರೀಕು ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ.
ಹಾ,
ಯಾಕಂದರೆ ನಾಳೆನೇ, ಇವತ್ತು ಅಮಾವಾಸ್ಯೆ ಆದರೆ ನಾಳೆ ಮೊದಲನೇ ಶುಕ್ರವಾರ ಅಂತ ಡಿಸೈಡ್ ಮಾಡಿದ್ದಾರೆ.
ಮೊದಲನೇ ಶುಕ್ರವಾರ.
ನೋಡಿ, ಹಬ್ಬ ಅಂತ ಬಂದಾಗ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಹಬ್ಬ ಬರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಅದು ಎಂಟನೇ ತಾರೀಕು, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಟೋಟಲ್ ಮಾಡಿದ್ರೆ ಸೆವೆನ್ ಬರುತ್ತೆ. ನ್ಯೂಮರಾಲಜಿ ಪ್ರಕಾರ ಎಲ್ಲರೂ ಈ number danger, eight and seven combination ಚೆನ್ನಾಗಿಲ್ಲ, ನಾವು ಯಾರೂ ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ಆವತ್ತು ಡೇಂಜರ್ ಆಗಿರ್ಬೋದು. ಆದರೆ ನ್ಯೂಮರಾಲಜಿನ ಇದಕ್ಕೆ ಆ್ಯಡ್ ಮಾಡೋಂಗಿಲ್ಲ, ಆಯಿತಾ?
ಹ್ಮ್
ನ್ಯೂಮರಾಲಜಿ ನಮ್ಮ ಒಂದು ದಿನ ಬಳಕೆಗೆ ನಮ್ಮ ನಂಬರ್ಗೆ ಆ್ಯಡ್ ಮಾಡ್ಕೊಳ್ಬೇಕು. ನಮ್ಮ ಪ್ರಕಾರ ಇದಕ್ಕೆ ಅಸ್ಟ್ರಾಲಜಿನೇ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ, ಅದು ಹಾಂ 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 ಜ್ಯೋತಿಷ್ಯನೇ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ.
ಜ್ಯೋತಿಷ್ಯ, ಹೌದು.
ಆವಾಗ ಏನಾಗುತ್ತೆ, ಲಕ್ಷ್ಮಿ ಮತ್ತು ವಿಷ್ಣು, ಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಕೃಪೆ ಇರಬೇಕು ಇದಕ್ಕೆ. ಬರೀ ವರ ಲಕ್ಷ್ಮಿ ಒಂದೇ ಅಲ್ಲ, ಹಿಂದೆ ನಾವು ವಿಷ್ಣುವನ್ನು ಪ್ರಾರ್ಥಿಸ್ಬೇಕು.
ಹ್ಮ್
ಇವಾಗ ಶ್ರಾವಣ ಅಂತ ಅಂದ್ರೇ ನಾವು ವಿಷ್ಣುವನ್ನು ಅತಿ ಹೆಚ್ಚು ಪೂಜ ಪೂಜಿಸ್ತೀವಿ. ಶ್ರಾವಣ ಮಾಸ ಬಂತು ಅಂತಂದರೆ ತಿರುಪತಿಗೆ ಹೋಗೋರು ಜಾಸ್ತಿ ಇರ್ತಾರೆ, ವೆಂಕಟರಮಣ ಸ್ವಾಮಿನ ನೆನೆಯೋರು ಜಾಸ್ತಿ ಇರ್ತಾರೆ. ಯಾಕಂದರೆ ಇದು ಅವರ ಈ ಶ್ರಾವಣ ಮಾಸಕ್ಕೆ ತುಂಬ ಅದು ಒತ್ತು ಕೊಡೋ ಅಂಥ ಒಂದು ಇದು. ಶ್ರಾವಣ ಮಾಸ ಶನಿವಾರ ಮಾಡೋರು ತುಂಬ ಇರ್ತಾರೆ. ಸೊ ಇದೇ ಶುಕ್ರವಾರ ನಾವು ಹಬ್ಬ ಮಾಡಿ ನೆಕ್ಸ್ಟ್ ಡೇ ಏನು ಶನಿವಾರ ಬರುತ್ತೆ, ಶ್ರಾವಣ ಮಾಸ ಸ್ಟಾರ್ಟ್ ಆಗಿರುತ್ತಲ್ಲ, ಆ ಶನಿವಾರನೂ ಕೂಡ ಕಂಟಿನ್ಯೂ ಮಾಡಬೇಕು.
ಹ್ಮ್
ಹಬ್ಬದ ಒಂದು ಇದರಲ್ಲಿ ಶ್ರಾವಣ ಶನಿವಾರ ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾರು ಒಂದೇ ದಿನ ಮಾಡ್ತೀರಾ ಅವರು ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ.
ಓಕೆ.
ಎಲ್ಲರೂ ಒಂದೇ ದಿನ ಮಾಡಿ ಸುಮ್ಮನಾಗ್ಬಿಡ್ತಾರೆ. ಆದರೆ ಮುಖ್ಯವಾಗಿ ಈ ಶ್ರಾವಣ ಮಾಸದಲ್ಲಿ ಶುಕ್ರವಾರಕ್ಕಿಂತ ಆಷಾಢದಲ್ಲಿ ಶುಕ್ರವಾರ ತುಂಬ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್
ಅದೇ ಶ್ರಾವಣದಲ್ಲಿ ಶನಿವಾರ ಅನ್ನೋದು ತುಂಬ ಇಂಪಾರ್ಟೆಂಟು ನಮ್ಮ ಪ್ರಕಾರ. ನೀವೇನೇ ಹಬ್ಬ ಮಾಡಿದ್ರು ಶನಿವಾರ ಶನಿವಾರ ಎಲ್ಲರೂ ಅವ್ರವ್ರ ಮನೆ ದೇವ್ರಿಗೆ ಹೋಗೋದು ಎಲ್ಲ ಇರ್ತೀವಿ. ಶ್ರಾವಣ ಮಾಸದಲ್ಲಿ ಅದೆಲ್ಲ
ಶ್ರಾವಣದಲ್ಲಿ ನಾನು ಕೇಳಿದ್ದೆ, ಶ್ರಾವಣ ಶನಿವಾರ ಹಬ್ಬದ ರೀತಿನೇ ಆಚರಣೆ ಮಾಡ್ತಾರೆ.
ಶ ಹಬ್ಬದ ರೀತಿಯೇ ಆಚರಣೆ ಮಾಡ್ತಾರೆ.
ಹೌದು.
ಯಾಕಂದರೆ ಶ್ರಾವಣ ಮಾಸದಲ್ಲಿ, ಇವಾಗ ಕಾರ್ತಿಕ ಮಾಸದಲ್ಲಿ ಸೋಮವಾರಕ್ಕೆ ಇಂಪಾರ್ಟೆಂಟು, ಅದೇ ಆಷಾಢ ಮಾಸದಲ್ಲಿ ನಾನು ಹೇಳ್ತಾ ಬಂದೆ ಶುಕ್ರವಾರ ಮಂಗಳವಾರ ಎಷ್ಟು ರಶ್ ಇರುತ್ತೆ ಅಮ್ಮನವರಿಗೆಲ್ಲ.
ಹ್ಮ್ ಹೌದು ಹೌದು.
ಅದೇ ಶ್ರಾವಣದಲ್ಲಿ ಶನಿವಾರ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಶನಿವಾರ ಹಬ್ಬ ಮಾಡೋದಲ್ಲ, ಶುಕ್ರವಾರ ನಾವೇನು ಹಬ್ಬ ಮಾಡಿರ್ತೀವಿ ಲಕ್ಷ್ಮಿನ, ಅದೇ ರೀತಿ ವಿಷ್ಣುವನ್ನು ಕೂಡ ನಾವು ಶನಿವಾರ ನೆನೆಸ್ಬೇಕು, ಆಯಿತಾ?
ಹ್ಮ್ ಹಾ
ಆವಾಗ ಲಕ್ಷ್ಮಿಗೆ ಇನ್ನೂ ಅದು ಖುಷಿ ಆಗುತ್ತೆ. ಯಾಕಂದರೆ ಲಕ್ಷ್ಮಿ ಒಬ್ಬರೇ ಅಲ್ಲ ಅಲ್ವಾ, ವಿಷ್ಣುನು ಕೂಡ ಇಂಪಾರ್ಟೆಂಟ್ ಅಲ್ವಾ.
ಹೌದು.
ಹಾಗೆ ಇಬ್ಬರನ್ನು ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ, ಲಕ್ಷ್ಮಿ ವೆಂಕಟೇಶ್ವರನ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ ಒಟ್ಟು ಒಟ್ಟಿಗೆ.
ಹ್ಮ್
ಲಕ್ಷ್ಮಿಯನ್ನು ಪೂಜೆ ಮಾಡಿದ್ಮೇಲೆ ಅವರ ಪತಿರಾಯರನ್ನು ನೆನೆಸ್ಬೇಕಲ್ವ ನಾವು. ಹಾಗಾಗಿ
ಹಬ್ಬ ಮಾಡಿ ಮಾರನೇ ದಿನ ಶ್ರಾವಣ.
ಮಾರನೇ ದಿನ ಶ್ರಾವಣ ಶ ಶ್ರಾವಣ ಹಬ್ಬದಲ್ಲೂ ಅದೇ ಲಕ್ಷ್ಮಿನ ಹಂಗೆ ಸ್ಥಾಪಿಸಿ ನೀವು ವಿಷ್ಣುವನ್ನು ನೆನ್ ನೆನೆಸ್ಕೊಂಡು ಪೂಜೆ ಮಾಡಿ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬ.
ಹಾ
ಮತ್ತು ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನವೇ ಎಲ್ಲರೂ ತಯಾರಿ ಮಾಡ್ಕೊಳ್ತಾರೆ. ಹಬ್ಬ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಹಿಂದಿನ ದಿನ ಆ ಜಾಗವನ್ನು ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಮನೆಗೆ ತೋರಣ ಮಾಡಿ ಎಲ್ಲನೂ ಹಿಂದಿನ ದಿನವೇ ಮಾಡ್ಕೊಳ್ತಾರೆ.
ಹ್ಮ್
ಆ ನಾವೇನು ದೇವ್ರನ್ನ ಪ್ರತಿಷ್ಠಾಪಿಸ್ತೀವಿ, ದೇವ್ರನ್ನ ತೊಳೆದು ದೇವ್ರ ಮನೆಯನ್ನು ಕ್ಲೀನ್ ಮಾಡಿ ದೇವರ ಒಂದು ಪಾತ್ರೆಗಳನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿ ಅದಕ್ಕೆಲ್ಲ ಅಲಂಕಾರ ಮಾಡಿ ಇಡೋದು ಹಿಂದಿನ ದಿನ ಗುರುವಾರ. ಆವತ್ತು ಬಂದು ಸೆವೆನ್ ಆ್ಯಂಡ್ ಸಿಕ್ಸ್ ಕಾಂಬಿನೇಷನು ಎಲ್ಲ ಟೋಟಲ್ ಮಾಡಿದ್ರೆ ಆರು ಬರುತ್ತೆ. ಆವತ್ತು ಬಂದು ಶುಕ್ರನ ನಕ್ಷತ್ರ ಇರುತ್ತೆ, ಉತ್ತರಾಷಾಢ ಶುಕ್ರನ ನಕ್ಷತ್ರ ಇರುತ್ತೆ. ನಾವೇನು ಪ್ರಿಪ್ರೇಷನ್ನು ಎಂಟನೇ ತಾರೀಕು ನಾವು ಮಾಡ್ಕೊಳ್ಳೋದಿಲ್ಲ, ಏಳನೇ ತ ಎಲ್ಲರೂ ಏಳನೇ ತಾರೀಕೆ ಮಾಡ್ಕೊಳ್ತಾರೆ.
ಹಾ ಹೌದು.
ಒಂದು ಅದಕ್ಕೆ ನೈವೇದ್ಯ ಮಾಡೋದಿರ್ಬೋದು, ತಿಂಡಿಗಳು ಮಾಡೋದಿರ್ಬೋದು, ದೇವ್ರನ್ನ ತೊಳೆದು ಅಲಂಕಾರ ಮಾಡೋದಿರ್ಬೋದು, ಅದೆಲ್ಲ ಮಾಡ್ಕೊಳ್ಳೋದೆ ಗುರುವಾರನೇ ಮಾಡ್ಕೊಳ್ತಾರೆ.
ಎಲ್ಲ ಅವತ್ತು ಮಾಡಿರ್ತಾರೆ, ಮಾರನೇ ದಿನ ಪೂಜೆ ತರ ಇಟ್ಕೊಂಡಿರ್ತಾರೆ.
ಅದಕ್ಕೆ ನಮ್ಮ ಪ್ರಕಾರ ಅವತ್ತು ತುಂಬ ಯೋಗದ ದಿನ, ಶು ಶುಕ್ರನ ನಕ್ಷತ್ರ ಅವತ್ತು.
ಹೌದು. ಹಾ. ಓಕೆ.
ಸೊ ಅವತ್ತಿನ ದಿನ ನಮಗೆ ಯೋಗ ಬರುತ್ತೆ. ಆಮೇ ಮತ್ತು ನ್ಯೂಮರಾಲಜಿ ಪ್ರಕಾರ ಎಂಟು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್.
ಆದರೆ ಅವತ್ತು ಹಿಂದಿನ ದಿನ ಎಂಟಕ್ಕೆ ನಾವು ಬರೀ ಪೂಜೆ ಮಾಡೋದಷ್ಟೇ. ಆದರೆ ಹಿಂದಿನ ದಿನ ಎಲ್ಲನೂ ತಯಾರಿ ಮಾಡ್ಕೊಂಡಿರೋದ್ರಿಂದ ಹಿಂದಿನ ದಿನ ಏನಾಗುತ್ತೆ, ಆರು ಬರುತ್ತೆ.
ಹ್ಮ್, ಹೌದು.
ಆರನೇ ತಾರೀಕು ಹುಟ್ಟಿದ್ರೆ ಚೆನ್ನಾಗಿಲ್ಲ ಅಷ್ಟೇ, ಆದರೆ ಟೋಟಲ್ ಮಾಡಿದಾಗ ಸಿಕ್ಸ್ ಬರೋದು ತುಂಬ ಅದೃಷ್ಟ ಅಂತ ಹೇಳ್ತೀನಿ.
ಓಕೆ. ಹಾ.
ಹೌದು, ಯಾವುದೇ ನಂಬರ್ ಟೋಟಲ್ ಮಾಡಿದಾಗ ಸಿಕ್ಸ್ ಬರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಯೋಗ ತಂದುಕೊಡುತ್ತೆ, ಸಿಕ್ಕಾಪಟ್ಟೆ ವೈಬ್ರೇಷನ್ ತಂದುಕೊಡುತ್ತೆ. ಸೊ ಅದೇ ದಿನ ನಾವು ದೇವರ ಕಾರ್ಯಕ್ಕೆ ನಿಂತಿರ್ತೀವಿ. ನಾವು ಮಾರನೇ ದಿನ ನಾವು ನಮ್ಮ ಬಣ್ಣ ಉಟ್ ಸೀರೆ ಉಟ್ಕೊಂಡು ಅಲಂಕಾರ ಎಲ್ಲ ಮಾಡಿಬಿಟ್ಟು ಇಡೀ ರಾತ್ರಿ ಮಾಡ್ತೀವಿ.
ಹ್ಮ್.
ಇಡೀ ರಾತ್ರಿ ಮಾಡಿ ಬೆಳಗ್ಗೆ ನಾವು ಪೂಜೆ ಮಾಡ್ತೀವಿ.
ಮಾಡಿರ್ತೀವಿ. ಹ್ಮ್.
ಕಳಶ ಸ್ಥಾಪನೆ ಮಾಡೋದಕ್ಕೆ ಒಂದು ಶುಭ ಮುಹೂರ್ತ ಕೊಡ್ತಾ ಇದ್ದೀವಿ. ಆ ಮುಹೂರ್ತದಲ್ಲಿ ಕಳಸ ಮಾತ್ರ ಇಡ್ತೀವಿ. ಬಟ್ ಎಲ್ಲ ತಯಾರಿನೂ ನಾವು ಆ ಏಳನೇ ತಾರೀಕೆ ಮಾಡ್ಕೊಂಡಿರ್ತೀವಿ.
ಹ್ಮ್.
ಅವತ್ತು ತುಂಬ ಒಳ್ಳೆಯ ದಿನ. ಶುಕ್ರ ಅವತ್ತು ನಮ್ಮ ಜೊತೆನೇ ಇರ್ತಾನೆ ಅಂತ ಹೇಳ್ತೀನಿ.
ಹ್ಮ್.
ಅದೇ ನಕ್ಷತ್ರ ಆಗಿರೋದ್ರಿಂದ ಶುಕ್ರ ನಮ್ಮ ಜೊತೆನೇ ಇರ್ತಾನೆ ಅಂತ ಹೇಳ್ತೀನಿ.
ಅದು ಪೂ ಪೂಜೆ ಮಾಡೋದ್ರ ಜೊತೆಗೆ ಹಿಂದಿನ ದಿನ ಪ್ರಿಪ್ರೇಷನ್ಸ್ ಕೂಡ ತುಂಬಾನೇ ಅಲ್ಲ.
ಸೊ ಈ ಪ್ರಿಪ್ರೇಷನ್ ದಿನನೂ ತುಂಬ ಒಳ್ಳೆ ದಿನ ಬಂದಿದೆ.
ಹೌದು.
ಹಾಗಾಗಿ ಈ ಥರ ನೆಕ್ಸ್ಟು ಬರೋದಿಲ್ಲ.
ಓಕೆ. ಹಾ.
ಹಾಗಾಗಿ ಯಾರು ಎಂಟನೇ ತಾರೀಕು ಪೂಜೆ ಮಾಡ್ತಿದ್ದೀರಾ ಅವರೆಲ್ಲರೂ ಏಳನೇ ತಾರೀಕೆ ನೀವೆಲ್ಲ ತಯಾರಿ ಮಾಡ್ಕೊಳ್ಳೋದ್ರಿಂದ ತುಂಬ ಶುಭ. ಆವತ್ತಿನ ದಿನ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಅದನ್ನು ಎಂಟನೇ ತಾರೀಕು ನೀವು ಕಳಶ ಒಂದು ಸ್ಥಾಪನೆ ಮಾಡ್ತೀರಾ. ಆ ಒಂದು ದಿನದಲ್ಲಿ ಒಳ್ಳೆ ಮುಹೂರ್ತ, ಅಮೃತ ಗಳಿಗೆ ಏನಿರುತ್ತೆ ಆ ಮುಹೂರ್ತನೇ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್.
ಸೊ ಆ ಒಂದು ಮುಹೂರ್ತದಲ್ಲಿ ನೀವು ಕಳಶವನ್ನು ಸ್ಥಾಪನೆ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ರೆ ಮುಗೀತು. ಮತ್ತು ಮುಖ್ಯವಾಗಿ ಏನಪ್ಪ ಬೇಕು ಕಳಶ ಸ್ಥಾಪನೆ ಮಾಡೋದಕ್ಕೆ? ಮತ್ತು ಈ ಶ್ರಾವಣದಲ್ಲಿ ತಿರುಪತಿಗೆ ಹೋಗೋದು ತುಂಬ ಇದೆ. ಯಾಕಂದರೆ ಶ್ರಾವಣ ಅನ್ನೋದೇ ತು ಶ್ರಾವಣ ಶನಿವಾರ ಅನ್ನೋದೇ ತುಂಬ ಹೈಲೈಟು.
ಹೌದು.
ಶ್ರಾವಣ ಮಾಸ ಶನಿವಾರಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಬಂದೆ. ಹಾಗೆ ತಿರುಪತಿಗೆ ಹೋಗಿ ಒಂದು ಸತಿ ದರ್ಶನ ಮಾಡ್ಕೊಬಂದರೆ ತುಂಬ ಒಳ್ಳೆಯದು. ಆದರೂ ತುಂಬ ರಶ್ ಇರುತ್ತೆ. ಆ ಭಾಗ್ಯ ಯಾರ್ಯಾರಿಗಿದೆಯೋ ಗೊತ್ತಿಲ್ಲ, ತುಂಬ ಜನ ಹೋಗಿ ಬರ್ತಾರೆ ಕೂಡ.
ಹ್ಮ್.
ಹಾಗಾಗಿ ಶ್ರಾವಣದಲ್ಲಿ ಲಕ್ಷ್ಮಿನ ನಾವೆಷ್ಟು ಪೂಜೆ ಮಾಡ್ತೀವೋ ವಿಷ್ಣುವನ್ನು, ವೆಂಕಟರಮಣ ಸ್ವಾಮಿನ ನೆನೆಯೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ಅಷ್ಟೇ ಅದೃಷ್ಟ ಕೂಡ ನಮ್ಮಲ್ಲಿರುತ್ತೆ, ನಮಗೆ ಸೇರುತ್ತೆ ಅಂತ ಹೇಳ್ತೀನಿ. ಇವಾಗ ಕಳಶ ಅಂತ ಬಂದಾಗ ನೋಡಿ, ಕಳಶಕ್ಕೆ ಏನು ಹಾಕೋದು, ಕಳಶಕ್ಕೆ ಹೇಗೆ ತಯಾರಿ ಮಾಡೋದು ಅಂತಂದರೆ ನಮ್ಮ ಪ್ರಕಾರ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಹೆಂಗಸ್ರಿಗೂ ಇದು ಗೊತ್ತಿರುತ್ತೆ. ಸೊ ನಮ್ಮ ಒಂದು ಇದು ಒಪಿನಿಯನ್ ಏನಪ್ಪ ಇದೆ ಅಂತಂದರೆ, ಕಳಶಕ್ಕೆ ನೀವು ಒಂದು ಕಳಶದ ನೀರಿಗೆ ಒಂಚೂರು ಪನ್ನೀರನ್ನು ಹಾಕಬೇಕು, ಪನ್ನೀರು ಪನ್ನೀರು ಹಾಕಬೇಕು.
ಹ್ಮ್.
ಮತ್ತು ಎಲ್ಲರೂ ಕಾಯಿನ್ ಹಾಕ್ತಾರೆ, ಅದು ಅವ್ರವ್ರ ಇಷ್ಟ, ಕಾಯಿನ್ ಹಾಕ್ಬೋದು. ಮತ್ತು ಅದ್ರ ಅದ್ರ ಜೊತೆ ಒಂದು ಏಲಕ್ಕಿಯನ್ನು ಹಾಕಿ, ಒಂದು ಏಲಕ್ಕಿಯನ್ನು ಹಾಕಿ, ಮತ್ತು ಈ ಲಾವಂಚ ಮತ್ತು ಇದ್ರದ್ದು ಪೌಡ್ರ್ ಸಿಕ್ಕತ್ತೆ, ಇವಾಗ ರೆಡಿಮೇಡ್ ಸಿಕ್ಕುತ್ತೆ. ಈ ಆಗಿನ ಕಾಲದಲ್ಲೆಲ್ಲ ನಾವು ಮನೇಲೇ ಮಾಡ್ತಿದ್ವಿ, ಈಗೂ ನಾವು ನಮ್ಮ ಮನೇಲೇ ತಯಾರಿ ಮಾಡ್ತೀವಿ. ಸೊ ಆ ಒಂದು ಪೌಡ್ರನ್ನು ಕಳ್ಸಕ್ಕೆ ಹಾಕಿದ್ರೆ ಅದರಲ್ಲಿ ಜಾ ಜಾಕಾಯಿ, ಲಾವಂಚ, ಏಲಕ್ಕಿ, ಎಲ್ಲನೂ ಹಾಕಿರ್ತಾರೆ, ಪಚ್ಚಕರ್ಪೂರ ಎಲ್ಲನೂ ಹಾಕಿರ್ತಾರೆ.
ಹ್ಮ್
ಇದನ್ನು ಹಾಕಿ ಒಂಚೂರು ಅರಿಶಿನ ಮತ್ತು ಕುಂಕುಮನ ನೀರಿಗೆ ಹಾಕ್ಬಿಟ್ಟು ಒಂದು ಅರ್ಶಿನದ ಕೊಂಬು ಅರ್ಶಿನದ ಕೊಂಬು ದಾರ ಮಾಡಿ ಕಳಶಕ್ಕೆ ಒಂದು ಕಳಶದ ಕುತ್ತಿಗೆಗೆ ನಾವು ಕಟ್ತೀವಿ. ಸೊ ಎಲ್ಲರೂ ಹಾಗೆ ಮಾಡ್ತಿರ್ತೀರ, ಮಾಡಿ, ಗೊತ್ತಿಲ್ಲ ಅಂದರೆ ಮಾಡಿ, ಇದು ತುಂಬ ಒಳ್ಳೆಯದು ಆಯಿತಾ.
ಹ್ಮ್
ಅದನ್ನು ಮಾಡಿ ಕಳಶವನ್ನು ಸ್ಥಾಪಿಸ್ತೀವಿ. ಮತ್ತು ಮುಖ್ಯವಾಗಿ ದೇವ್ರಿಗೆ ಹೂವು ಇಡಬೇಕು ಆಯಿತಾ. ಆ ಹೂವು ಏನಂದರೆ ಹೂವನೂ ಇಂಪಾರ್ಟೆಂಟ್ ಆಗಿರುತ್ತೆ ಆವತ್ತಿನ ದಿನಕ್ಕೆ. ಏನಪ್ಪ ಹೂವು ಅಂತಂದರೆ ನೋಡಿ, ಮುಖ್ಯವಾಗಿ ಈ ಶಂಖಪುಷ್ಟಿ ಅಂತ ಹೂವು ಬರುತ್ತೆ. ಆ ಶಂಖಪುಷ್ಪನ ತಂದು ಇಟ್ಟರೆ ತುಂಬ ಒಳ್ಳೆಯದು. ಮತ್ತು ಕೇಪುಲ ಅಂತ ಒಂದು ಹೂವು ಬರುತ್ತೆ, ಆ ಹೂವಿಂದ ಅರ್ಚನೆ ಮಾಡಿದ್ರೆ, ಆ ಕೇಪುಲ ಅಂತಂದರೆ ಸಾಮಾನ್ಯ ಇವಾಗ ಏನಾಗುತ್ತೆ ಅಂತಂದರೆ ಆ ಕೇಪುಲ ಹೂವು ಬಂದು ಎಲ್ಲ ಕಡೆ ಸಿಕ್ಕತ್ತೆ, ಎಲ್ಲ ಶೋ ಫ್ಲವರ್ ಆಗಿ ಶೋ ಫ್ಲವರ್ ಆಗಿ ಬಳಸ್ತಾರೆ.
ಸಿಗುತ್ತಾ? ಹೌದು, ಅದು ಮುಖ್ಯ. ಹಾ
ಅದನ್ನು ಎಲ್ಲರೂ ಇದು ಶೋ ಫ್ಲವರ್ ಥರ ಇದನ್ನು ಹಾಕ್ಕೊಂಡು ಬೆಳೆಸ್ತಾರೆ, ಮನೆ ಮುಂದೆ ಗಿಡ ಹಾಕ್ಕೊಂಡು ಬೆಳೆಸ್ತಾರೆ.
ಓಕೆ,
ಆದರೆ ಮಂಗಳೂರು ಕಡೆ ಎಲ್ಲ ಇದು ತುಂಬ ಅದೆಲ್ಲ ಶೋ ಅಲ್ಲ, ಹಾಗೆ ಅವರು ಸುತ್ತ ಕಾಂಪೌಂಡ್ಗೆ ಆ ಹೂವು ಹಾಕ್ಬಿಟ್ಟಿರ್ತಾರೆ. ಸೊ ಈ ಹೂವನ್ನ ತಂದು ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕಮಲದ ಹೂವು ನಾವು ಹೇಳೋಂಗೆ ಇಲ್ಲ, ಎಲ್ಲರೂ ಅದನ್ನು ಇಟ್ಟೇ ಇಡ್ತೀರಾ, ಮತ್ತು ಮಲ್ಲಿಗೆ ಹಾರವನ್ನು ಹಾಕ್ತಿರ್ತಾರೆ.
ಇಟ್ಟೇ ಇಡ್ತಾರೆ.
ಅದು ಬಿಟ್ಟು ನಾನು ಎಕ್ಸ್ಟ್ರಾ ಏನು ಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಆವತ್ತಿನ ದಿನ ಬಿಳಿ ಎಕ್ಕದ ಹೂವು ತುಂಬ ಇಂಪಾರ್ಟೆಂಟು, ಯಾಕಂದರೆ ಅವತ್ತು ಸೂರ್ಯನ ನಕ್ಷತ್ರ ಇರುತ್ತೆ.
ಹ್ಮ್
ಹಾಗಾಗಿ ಆ ಎಂಟನೇ ತಾರೀಕು ಬಿಳಿ ಎಕ್ಕದ ಹೂವು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಈ ಖರ್ಜೂರದ ಒಂದು ಎಲ್ಲ ನೈವೇದ್ಯ ಎಲ್ಲ ಹಣ್ಣು ಇಡ್ತಾ ಇರ್ತೀರ, ಅದ್ರ ಜೊತೆಗೆ ಅದಕ್ಕೆ ಎಕ್ಸ್ಟ್ರಾ ಏನಪ್ಪ ಬೇಕು ಅಂದರೆ ಖರ್ಜೂರದ ಒಂದು ಕಾಯಿ ಸಿಕ್ಕತ್ತೆ, ಅದು ಶುಕ್ರನಿಗೆ ಸಂಬಂಧಪಟ್ಟಿರೋದು. ಆ ಖರ್ಜೂರದ ಒಂದು ಕಾಯಿ ಅವತ್ತು ಹಣ್ಣಾಗಿ ಅದನ್ನು ನೈವೇದ್ಯಕ್ಕಿಡಿ. ಮತ್ತು ನೇರಳೆ ಹಣ್ಣನ್ನು ಕೂಡ ನೈವೇದ್ಯಕ್ಕಿಡಿ. ಎಲ್ಲ ಇಟ್ಟಿರ್ತೀರ, ಇದು ಒಂದೆರಡು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ನೂರಾರು ಥರ ಹಣ್ಣು ಇಟ್ಟಿರ್ತೀರ, ಹೂವು ಹಾಕಿರ್ತೀರ, ಅದರಲ್ಲಿ ಈ ಹೂವು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಬಟ್ ಇದು ಸಾಮಾನ್ಯ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ, ಸಂ ಶಂಖಪುಷ್ಟಿ ಹೂವು ಎಲ್ಲ.
ಸಿಕ್ಕತ್ತೆ ಶಂಖಪುಷ್ಟಿ ಹೂವು ಕೆಲವೊಂದು ಕಡೆ ಎಲ್ಲ ಗಿಡಗಳೇ ಹಾಕಿರ್ತಾರೆ ಮನೆ ಮುಂದೆ, ಅದು ಶೋ ಆಗಿ ಬೆಳೆಸ್ತಾರೆ, ಅದನ್ನು ಕೂಡ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ ಓಕೆ
ಮತ್ತು ನಮ್ಮ ಒಂದು ಪ್ರಾರ್ಥನೆ ಏನಿರುತ್ತೆ ಆ ಒಂದು ಎರಡು ಹೂವು ಕೂಡ ಸಿಕ್ಕಿದ್ರೆ ಹಾಕಿ. ಮತ್ತು ಬಿಳಿ ಎಕ್ಕದ ಹೂವು ಗೊತ್ತೇ ಇರುತ್ತೆ, ಅದನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಟರೂ ಆಯಿತು, ದೇವ್ರಿಗೆ ಹಾಕಿಲ್ಲ ಅಂದರೆ ಅದನ್ನು ಇಡಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಅವತ್ತು ಸೂರ್ಯನ ನಕ್ಷತ್ರ ಇರೋದ್ರಿಂದ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಎಂಟನೇ ತಾರೀಕು ಅವತ್ತು ಆಯಿತಾ.
ಹ್ಮ್
ಮತ್ತು ಆದಷ್ಟು ಕಲಶನ ಎ ಮೂರು ದಿನ ಇಡಿ, ಆವಾಗ ಶನಿವಾರಕ್ಕೂ ಅದು ಆ್ಯಡ್ ಆಗುತ್ತೆ. ಶುಕ್ರವಾರ ಏನು ಕಲಶ ಇಡ್ತೀರ ಅದು ಶನಿವಾರ ಕೂಡ ಆ್ಯಡ್ ಆಗುತ್ತೆ. ಮೂರು ದಿನ ಇಟ್ಟಾಗ ಶ್ರಾವಣ ಶನಿವಾರದಲ್ಲೂ ನಮಗೆ ಆ ದೇವಿಗೆ ನಾವು ಏನೋ ಇವಾಗ ನಾವು ಅದಕ್ಕೆ ಅಂತಲೇ ಪೂಜೆ ಮಾಡೋಂಗಿಲ್ಲ. ಶುಕ್ರವಾರ ನಾವೇನು ಪೂಜೆ ಮಾಡಿರ್ತೀವಿ ಅದು ಶನಿವಾರನೂ ಇಟ್ಟು ಭಾನುವಾರ ನಾವು ಕಳಶ ತೆಗೆದಾಗ ಶನಿವಾರ ಶ್ರಾವಣನೂ ತುಂಬ ಆ ದೇವ್ರಿಗೆ ಅದು ಸಮರ್ಪಿಸ್ದಂಗಾಗುತ್ತೆ, ವಿಷ್ಣುವಿಗೆ ಅದು ಸಮರ್ಪಿಸ್ದಂಗಾಗುತ್ತೆ.
ಹ್ಮ್
ಹಾಗಾಗಿ ಅವತ್ತು ತುಳಸಿ ದಳ ಕೂಡ ಕಳಸಕ್ಕೆ ಒಂದೆರಡು ತುಳಸಿ ದಳ ಕೂಡ ಹಾಕ್ಬೋದು. ಅವರು ಹೇಗೆ ಹೇಗೆ ಮಾಡ್ತಾರೋ ಅದು ಅವ್ರವ್ರ ಇಚ್ಛೆ, ಬಟ್ ನಾನು ಹೇಳೋ ಪ್ರೊಸೀಜರ್ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಟೋಟಲ್ ಸಿಕ್ಸ್ ಬರುತ್ತೆ ಅಂತಂದರೆ ಹಿಂದಿನ ದಿನವೇ ನಾವು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ದೇವ್ರನ್ನ ನೆನೆಸ್ಕೊಂಡು, ಯಾಕಂದರೆ ಅವತ್ತು ಶುಕ್ರನ ನಕ್ಷತ್ರ ಆಗಿರೋದ್ರಿಂದ ನೆನೆಸ್ಕೊಂಡು ಅವತ್ತು ನಾವು ಪೂಜೆ ಮಾ ನಾವೆಲ್ಲ ಕೆಲಸ ಮಾಡ್ತೀರ, ಏನೇ ಮಾಡಿದ್ರು ಅದು ದೇವ್ರ ಕೆಲಸನೇ ಆಯಿತಾ.
ಹೌದು.
ಇವಾಗ ದೇವಸ್ಥಾನದಲ್ಲಿ ಹೋಗಿ ಹಿಂದಿನ ದಿನ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು ನಾವೊಂದು ದೇವರ ಒಂದು ಸನ್ನಿಧಿಯಲ್ಲಿ ಇರ್ತೀವಿ, ಆ ದೇವ್ರ ಜಾಗ ಅಂತ ಹೇಳ್ತೀವಿ. ಹಾಗೆಯೇ ಇದು ಕೂಡ ಅಷ್ಟೇ, ದೇವ್ರ ಕೆಲಸನೇ ಮಾಡ್ತಾ ಇರ್ತೀವಿ. ಸೊ ಅವತ್ತು ಕೂಡ ನೀವು ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆ ಒಳ್ಳೆಯದಾಗುತ್ತೆ. ಮತ್ತು ಎಂಟನೇ ತಾರೀಕು ಒಂದನೇ ತಾರೀಕು ಹಬ್ಬ ಮಾಡೋರ್ಗು ನಾವು ಮುಹೂರ್ತವನ್ನು ಕೊಡ್ತಾಯಿದ್ವಿ. ಯಾಕಂದರೆ ಉತ್ತರ ಕರ್ನಾಟಕದ ಭಾಗದ ಜನರು ಹಲವಾರು ಜನ ನಮಗೆ ಕಾಲ್ ಮಾಡ್ತಾಯಿದ್ದಾರೆ. ಯಾಕಂದರೆ ಅವರು ಎರಡನೇ ಶನಿ ಎರಡನೇ ಶುಕ್ರವಾರ ಒಂದನೇ ತಾರೀಕು ಕನ್ಸಿಡರ್ ಮಾಡ್ತಿದ್ದಾರೆ.
ಹ್ಮ್
ತಿಥಿ ಮುಖ್ಯ ಅಲ್ಲ ಇಲ್ಲಿ ನನ್ನ ಪ್ರಕಾರ. ಮುಂಚೆ ಎಲ್ಲ ಏನು ಗ್ರಹಗಳನ್ನ ನೋಡ್ತಿರ್ಲಿಲ್ಲ, ಲಗ್ನ ಕೂಡ ನೋಡ್ತಿರ್ಲಿಲ್ಲ, ಯಾವುದು ಒಳ್ಳೆ ಟೈಮು ಅನ್ನೋದು ನೋಡಿ ಕೊಡ್ತಾಯಿದ್ರು. ಗ್ರಹಗಳು ಎಲ್ಲೆಲ್ಲಿದ್ದಾವೆ ಅಂತ ನೋಡಿ ಲಗ್ನ ಕೊಡ್ತಾ ಇರಲಿಲ್ಲ. ಆದರೆ ತಿಥಿ ತಿಥಿಯ ಮೂಲಕ ಡೇಟನ್ನು ಫಿಕ್ಸ್ ಮಾಡ್ತಾಯಿದ್ರು, ಇಂಥ ದಿನ ಹಬ್ಬ ಮಾಡಬೇಕು ಅಂತ.
ಹ್ಮ್
ಆದರೆ ಇವಾಗ ಏನಾಗುತ್ತೆ, ಏನು ಡೇಟ್ ಬಂದಿರುತ್ತೋ ಅದೇ ಡೇಟಲ್ಲಿ ತಿಥಿಗಿಂತ ಗ್ರಹಗಳು, ನಾವೇನು ಲಗ್ನ ಕೊಡ್ತೀವಿ, ಯಾವ ಗ್ರಹಗಳು ಎಲ್ಲಿದ್ದಾವೆ ಅದು ನಮಗೆ ಯೋಗ ತಂದು ಕೊಡಬೇಕು ಆಯಿತಾ. ಅದನ್ನು ನೋಡಿ ನಾವು ಲಗ್ನವನ್ನು ಕೊಡ್ತಾಯಿದ್ವಿ. ಇಂಥ ಟೈಮ್ಗೆ ಪೂಜೆ ಮಾಡಿ. ಬ್ರಾಹ್ಮಿ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಎಲ್ರಿಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತಾರೆ. ಅದೇ ಎಂಟನೇ ತಾರೀಕು ನೋಡಿ, ನಾಲ್ಕು ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕೂವರೆಯಿಂದ ಐದೂವರೆ, ಸೊ ಬೆಳಗಿನ ಜಾವ.
ಬೆಳಗಿನ ಜಾವ. ಹಾ
ಆ ಟೈಮಲ್ಲಿ ಎಲ್ಲರೂ ಏನು ಹೇಳ್ತಾರೆ, ಗುರು ಶುಕ್ರ ಒಂದೇ ಕಡೆ ಮಿಥುನದಲ್ಲಿರ್ತಾರೆ, ರಾಶಿಯಲ್ಲಿರ್ತಾರೆ ಅಂತ ಲಗ್ನವನ್ನು ಕೊಡೋಕ್ಕೆ ಶುರು ಮಾಡ್ತಾರೆ. ಆದರೆ ದಶ ಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತಲ್ವ, ಆವಾಗ ಸೂರ್ಯದಶೆ ಶನಿ ಭುಕ್ತಿ ಬರುತ್ತೆ.
ಹ್ಮ್ ಓಕೆ.
ಹೇಗೆ ಮಾಡ್ಬೋದು?
ಅದ್ ಹಾ ಹ್ಮ್
ದಶ ಭುಕ್ತಿ ಕೂಡ ಇಂಪಾರ್ಟೆಂಟು, ಸೂರ್ಯನಿಗೆ ಶನಿಗೆ ಆಪೋಸಿಟ್ಟು.
ಹ್ಮ್
ಬಟ್ ಡೇನು ಅದು ಅವತ್ತು ಸೂರ್ಯನ ನಕ್ಷತ್ರ ಎಂಟನೇ ತಾರೀಕು, ಅದು ಶನಿಗೆ ಸಂಬಂಧಪಟ್ಟಿರೋ ನಂಬರು ಅಂತ ಹೇಳ್ತೀವಿ. ಆದರೆ ಇದ್ರ ಪ್ರಕಾರ ನಾವು ಅದು ಅಲ್ಲಿ ನಾವು ಸ್ವಲ್ಪ ಟ್ಯೂನ್ ಮಾಡ್ಕೊಳ್ಬೇಕು
ಹೌದು, ಟೈಮಿಂಗ್ಸ್ ಅಲ್ಲಿ ಇಂಪಾರ್ಟೆಂಟ್ ಆಗ.
ಟ್ಯೂನ್ ಮಾಡ್ಕೊಳ್ಬೇಕು.
ಹಾ
ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನೂ ಲಗ್ನ ನೋಡೋಂಗಿಲ್ಲ, ಪೂಜೆ ಮಾಡಬೇಕು. ಸುಮಾರು ಜನ ಬ್ರಾಹ್ಮಿ ಮುಹೂರ್ತ ಕೊಟ್ಟಿದ್ದಾರೆ. ಆದರೆ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಟೈಮಲ್ಲಿ ಸೂರ್ಯದಶ ಶನಿ ಭುಕ್ತಿ ಇರುತ್ತೆ. ಹಾಗಾಗಿ ನನ್ನ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವರ್ಷ ಮಾಡೋದು ಒಳ್ಳೆಯದಲ್ಲ ಅಂತ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ.
ಹ್ಮ್ ತುಂಬಾ ಜನ ಬಟ್ ಬ್ರಾಹ್ಮಿ ಮುಹೂರ್ತ ತುಂಬಾ ಶುಭ ಅಂತಾನೆ ಹೇಳ್ತಾರೆ ಯಾವಾಗ್ಲೂನು.
ಮಾ ಶುಭ ಅಂತ ಹೇಳ್ತಾರೆ, ಶುಭನೇ, ಮುಹೂರ್ತಕ್ಕೆ ಶುಭನೇ.
ಹೌದು. ಹ್ಮ್ ಬಟ್ ಈ ಸರಿ ಇದೆಲ್ಲ.
ಆದರೆ ಈ ಒಂದು ವರ್ಷಕ್ಕೆ ಒಂದು ಸತಿ ನಾವು ಈ ಹಬ್ಬ ಮಾಡಬೇಕಾದ್ರೆ ಇಂಪಾರ್ಟೆಂಟಾಗಿ ನೋಡ್ಕೊಳ್ಬೇಕಲ್ವಾ.
ಹಾ ಹ್ಮ್
ಏನೋ ಎದ್ಬಿಟ್ಟು ಕೆಲಸ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಇಂಪಾರ್ಟೆಂಟ್, ಮಾಮೂಲಿ ನಾರ್ಮಲ್ ಪೂಜೆ ಮಾಡೋದು ಓಕೆ. ಇದನ್ನು ಕಾಯ್ದು ನಾವು ಒಂದು ದೇವಿಯ ಒಂದು ಕಳಶನ ಕಳಶವನ್ನಿಟ್ಟು ಅದನ್ನು ಆಹ್ವಾನ ಮಾಡ್ಕೊಳ್ತೀವಿ ಅಂತಂದರೆ ಅದಕ್ಕೊಂದು ಗಳಿಗೆ ಕೂಡ ಮುಖ್ಯ ಆಗಿರುತ್ತಲ್ವ. ಒಂದು ವರ್ಷದಿಂದ ಕಾಯ್ದಿರ್ತೀವಿ. ಅದು ಏನು, ನಮ್ಮ ಮನೇಲಿ ಸಿರಿ ಸಂಪತ್ತು ಯಾವಾಗಲೂ ನಮ್ಮ ಮನೇಲಿ ಇರಲಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಬೆಳಗ್ತಾ ಇರಲಿ, ಅದನ್ನು ಮತ್ತು ವಂಶ ವೃದ್ಧಿ ಆಗ್ತಾ ಇರಲಿ. ಪ್ರತಿಯೊಂದಕ್ಕೂ ನಾವು ನಮಗೇನು ಬೇಕು ನಮ್ಮ ಕೋರಿಕೆಯನ್ನು ಆ ಲಕ್ಷ್ಮಿ ಮುಂದೆ ಇಟ್ಟು ಕೇಳ್ಕೊಳ್ತೀವಿ. ಅದಕ್ಕೆ ಮುಹೂರ್ತ ಇಂಪಾರ್ಟೆಂಟು.
ಹ್ಮ್ ಹೌದು.
ನಾವೇನು ಎಲ್ಲ ನಾನು ಹೇಳಿದ್ದು ಏನು ಗೊತ್ತಾ, ಎಲ್ಲ ರೆಡಿ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ. ಆ ಕಳಶ ಒಂದು ಇಡ್ತೀರಲ್ಲ, ಅದಕ್ಕೆ ಮಾತ್ರ ಒಂದು ಒಳ್ಳೆ ಇಂಪಾರ್ಟೆಂಟ್ ಮುಹೂರ್ತವನ್ನು ತಗೊಳ್ಳಿ, ಅದು ಮುಖ್ಯ ನಮಗೆ.
ಹೌದು.
ಇನ್ನು ಬೇರೆ ಏನೆಲ್ಲ ನಮಗೆ ಮುಖ್ಯ ಅಲ್ಲ. ಸೊ ಅವತ್ತಿನ ದಿನ ಗೋಧಿಯಿಂದ ಮಾಡಿರುವಂಥ ನೈವೇದ್ಯ ನೀವು ಸಾವಿರ ಮಾಡಿರಿ, ಏನಾದರೂ ಮಾಡಿರಿ, ಆಯಿತಾ. ಗೋಧಿಯಿಂದ ಮಾಡಿರುವಂಥ ಒಂದು ನೈವೇದ್ಯವನ್ನು ದೇವರಿಗೆ ನಿಮ್ಮ ಕೈಯಾರ ಮಾಡಿ ಅಂತ ಹೇಳ್ತೀನಿ.
ಹ್ಮ್.
ಮತ್ತು ಗುರು ಶುಕ್ರ ಒಟ್ಟಿಗೆ ಇದ್ದಾರೆ. ಇನ್ನೊಂದು ಗುರು ಶುಕ್ರ ಒಟ್ಟಿಗೆ ಇರೋದ್ರಿಂದ ಶುಕ್ರನಿಗೆ ಸಂಬಂಧಪಟ್ಟಿರುವಂತಹ ನೈವೇದ್ಯ, ಗುರುಗೆ ಸಂಬಂಧಪಟ್ಟಿರೋ ಏನು ಮಾಡ್ಬೋದು, ಗುರುಗೆ ಕಡಲೆಕಾಳು ಅಂತ ಹೇಳ್ತಾರೆ. ಸೊ ಅದೇ ಕಡಲೆ ಹಿಟ್ಟಿಂದ ತುಪ್ಪವನ್ನು ಬಳಸಿ ಮೈಸೂರು ಪಾಕು, ಲಾಡು, ಲಡ್ಡು ಇದನ್ನೆಲ್ಲ ನಿಮ್ಗೆ ಹೇಗೆ ಬರುತ್ತೋ ಹಾಗೆ. ಇವಾಗ ಏನು ಯೂಟ್ಯೂಬಲ್ಲಿ ಇದರಲ್ಲಿ ಹೊಡೆದ್ರೆ ಮಾಡೋದು ರೆಸಿಪಿ ಕೂಡ ತೋರಿಸ್ತಾರೆ.
ರೆಸಿಪಿ ನೂರಾರು ಸಿಗುತ್ತೆ. ಹೌದು.
ಹಾಗಾಗಿ ಕ ಅದು ಅದರಲ್ಲಿ ಗುರು ಮತ್ತು ಶುಕ್ರನ ಸಂಗಮ ಇರುತ್ತೆ ಅವರಿಬ್ಬರು.
ನೈವೇದ್ಯದಲ್ಲೂ ಅದೆಲ್ಲ ಇರುತ್ತಾ?
ಹೌದು, ಇವಾಗ ಗುರುಗೆ ನಾವು ಗುರು ಆರಾಧನೆ ಮಾಡ್ತಿದ್ರೆ ನಮಗೆ ಗುರುಬಲ ಇದ್ದರೆ ಕೆಟ್ಟಿದ್ರು ಕಡಲೆಕಾಳನ್ನು ದಾನ ಮಾಡಿ ಅಂತ ಹೇಳ್ತೀವಿ.
ಓಕೆ. ಹ್ಮ್. ಹಾ. ಹೌದು.
ಕಡಲೆಕಾಳು, ಕಡಲೆ ಕಡಲೆ ಬೇಳೆ, ಹಾಗೆ ಕಡಲೆ ಹಿಟ್ಟು ಅದರಿಂದನೇ ಮಾಡೋದಲ್ವ ಎಲ್ಲವೂ.
ಆದ್ರೆ ಹಾ.
ಇವಾಗ ನಾವೇನು ಸಕ್ಕರೆ ಅಂದರೆ ಕಬ್ಬು, ಕಬ್ಬಲ್ಲಿಂದ ಬೆಲ್ಲ ಸಕ್ಕರೆ ಬರುತ್ತೆ.
ಹ್ಮ್. ಸಕ್ಕರೆ.
ಹಾಗೆ ಕಡಲೆಕಾಳು ಗುರುಗೆ ಎಷ್ಟು ಇಷ್ಟನೋ ಅವರ ಒಂದು ಧಾನ್ಯ ಅದಾಗಿರುತ್ತೋ, ನಾವು ಕ ಅದನ್ನು ನೈವೇದ್ಯಕ್ಕೆ ದಾನ ಮಾಡಿ ಹುಸ್ಲಿ ಮಾಡಿ ಗುರುಗಳಿಗೆ ಅಂತ ಹೇಳ್ತೀವೋ, ಅದೇ ಕಡಲೆಕಾಳನ್ನು ಹಿಟ್ಟು ಮಾಡಿದ್ರೆ ಕಡಲೆ ಬೇಳೆ ಹಾಗೆ ಹಿಟ್ಟಾಗಿ ಕಡಲೆ ಹಿಟ್ಟಾಗತ್ತೆ. ಅದೇ ಕಡಲೆ ಹಿಟ್ಟಲ್ಲೇ ಮೈಸೂರು ಪಾಕ್ ಮಾಡೋದಲ್ವ. ಶುಕ್ರ ತುಪ್ಪ ಸೇರಿಸಿ,
ಶುಕ್ರಂಗೆ ತುಪ್ಪ ಅಷ್ಟೇ ಇಷ್ಟ.
ಹಾಂ, ಹಾಗಾಗಿ ಗುರು ಶುಕ್ರ ಇಬ್ಬರೂ ಇರ್ತಾರೆ ಅದರಲ್ಲಿ.
ಓಕೆ. ಹಾ. ಎರಡು ಸೇರಿ ಒಂದು ನೈವೇದ್ಯ ಆಗತ್ತೆ.
ಆ ಒಂದು ನೈವೇದ್ಯ ಮಾಡಿಟ್ಟು ನೋಡಿ, ನಿಮ್ಮ ಕೈಯಲ್ಲಿ ಹೆಂಗಾಗುತ್ತೋ ಹಂಗೆ ಮಾಡಿ, ಆಯಿತಾ.
ಹ್ಮ್.
ಈ ಸತಿ ಆದಷ್ಟು, ಯಾಕಂದರೆ ಎಲ್ಲರೂ ಹೊರಗಡೆಯಿಂದ ತಂದು ಇಟ್ಬಿಡ್ತಾರೆ. ಸೊ ನಿಮ್ಮ ಕೈಲಿ ಇಷ್ಟಾಗಲಿ ಸ್ವಲ್ಪ ಆಗಲಿ ಅದನ್ನು ಮಾಡಿ ನೀವು ದೇವ್ರ ಮುಂದೆ ಇಡಿ. ಇಲ್ವಾ ಲಡ್ಡು ಬರುತ್ತೆ, ಅದು ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾಕಂದರೆ ಬೂಂದಿ ಮಾಡಿ ಸಕ್ಕರೆ ಪಾಕಕ್ಕೆ ಹಾಕಿ ಲಡ್ಡು ಕಟ್ಟೋದು ಕಷ್ಟನೇ. ಅದಕ್ಕೂ ಮಿಗಿಲಾಗಿ ಏನು ಹೇಳ್ತೀನಿ ಅಂದರೆ, ಕಡಲೆ ಹಿಟ್ಟನ್ನು ತುಪ್ಪ ಹಾಕಿ ಹುರಿದ್ಬಿಟ್ಟು ಬೇಸನ್ ಲಡ್ಡು ಅಂತ ಮಾಡ್ತಾರೆ ಗೊತ್ತಾ, ಪೌಡ್ರದ್ದು ಒಂದು ಲಡ್ಡು ಮಾಡ್ತಾರೆ, ಅದಾದರೂ ಮಾಡಿಡಿ.
ಹ್ಮ್ ಹ್ಮ್.
ಇದರಲ್ಲಿ ಗುರು ಮತ್ತು ಶುಕ್ರರ ಸಂಗಮ ಇರುತ್ತೆ. ಯಾವಾಗಲೂ ನಮಗೆ ಗುರು ಬೇಕು ಶುಕ್ರ ಬೇಕು ಅಂತ ನಾವು ಹೇಗೆ ಕೇಳ್ಕೊಳ್ತೀವೋ ಅದರ ಒಂದು ಪದಾರ್ಥನ ನೀವು ದೇವ್ರಿಗಿಟ್ಟಾಗ ನಿಮ್ಮ ಮನೇಲಿ ಅವ್ರು ಇರ್ತಾರೆ. ಸೊ ನೀವು ಅದನ್ನು ನೈವೇದ್ಯ ಮಾಡಿ ನೀವು ಕೂಡ ಅದನ್ನು ಸೇವಿಸ್ತೀರ. ಹೆಂಗಪ್ಪ ಕಡಲೆ, ಬರೀ ಕಡಲೆ ಹಿಟ್ಟು ಉಸ್ಲಿ, ಯಾಕಂದರೆ ಎಲ್ಲರೂ ಸ್ವೀಟೇ ಮಾಡೋದು. ಅದ್ರ ಜೊತೆ ಒಂದು ಗೋಧಿ, ಸೂರ್ಯನ ನಕ್ಷತ್ರ ಇರೋದ್ರಿಂದ ಗೋಧಿಗೆ ಸಂಬಂಧಪಟ್ಟಿರೋದು ರವೆ ಸಜ್ಜಿಗೆ ಮಾಡಿಡ್ಬೋದು, ಗೋಧಿಯಿಂದನೇ ರವೆ ಆಗೋದು.
ಹ್ಮ್.
ಇಲ್ಲ ಗೋಧಿಯನ್ನು ಪಾಯಸ ಮಾಡ್ಬೋದು, ಗೋಧಿಯಲ್ಲಿ ಗೋಧಿ ನಿ ನುಚ್ಚಲ್ಲಿ ಪೊಂಗಲ್ ಮಾಡ್ಬೋದು. ಈ ಥರ ಯಾವುದಾದ್ರೂ ಒಂದು ಮಾಡಿ. ಎಲ್ಲದಕ್ಕೂ ಅತಿ ಹೆಚ್ಚು ಸಕ್ಕರೆ, ತುಪ್ಪ ಇದನ್ನೆಲ್ಲ ಬಳಸಿ. ಇದನ್ನು ಬಳಸಿದಾಗ ನಿಮ್ಮ ಏನು ಗ್ರಹಗಳು, ನೀವೇನು ಮುಹೂರ್ತ ಹುಡುಕ್ತಿದ್ದೀರಾ ಅವರೆಲ್ಲ ಅಲ್ಲೇ ಇರ್ತಾರೆ.
ಓಕೆ.
ಮತ್ತು ನೋಡಿ, ಇದಾದಮೇಲೆ ಬಣ್ಣ ಮತ್ತೆ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಯೋಗ. ನಾವು ಯಾವಾಗ ಅವ್ರಿಗೆ ರಿಲೇಟೆಡು, ಇವಾಗ ಏನು ಮಾಡ್ತೀವಿ, ಶನಿ ಅಂತ ಅಂದರೆ ಆಯಿತು, ಶುಕ್ರ ಬೇಡ, ಗುರು ಆಯಿತು, ಸೂರ್ಯನ ನೆನೆಸ್ಕೊಂಡ್ರೆ ನಾವು ಅವ್ರಿಗೆ ಏನು ಬೇಕು, ಗೋಧಿ ಪಾರ್ವಾಳಗೆ ಮತ್ತು ಚ ಚಪಾತಿ ಮಾಡೋದು ಕೊಡೋದು, ಹಿಂಗೆ ಆಯಾ ಗ್ರಹಕ್ಕೆ ಶನ್ಮಾತ್ಮ ಶನಿವಾರ ಬಂದು ಎಳ್ಳು ದೀಪ ಹಚ್ಚೋದು, ಎಳ್ಳೆಣ್ಣೆ ದೀಪ ಹಚ್ಚೋದು, ಅಥವಾ ಎಳ್ಳು ಉಂಡೆ ಮಾಡಿಬಿಟ್ಟು ಅದನ್ನು ಕೊಡೋದು, ಇದೆಲ್ಲವನ್ನು ಕೂಡ ನಾವು ಹೇಗೆ ಮಾಡ್ತೀವೋ ಅವತ್ತಿನ ಒಂದು ಮುಹೂರ್ತಕ್ಕೆ ಒಳ್ಳೆ ಪದಾರ್ಥ ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್.
ಅದು ಒಂದು ಪ್ರಸಾದವನ್ನಾಗಿ ಮಾಡಿ ನೀವು ಮನೆ ಜನ ಎಲ್ಲ ಸ್ವೀಕರಿಸಿದ್ರೆ ಅದಿನ್ನೂ ಒಳ್ಳೆಯದು ಅಂತ ಹೇಳ್ತೀನಿ.
ಓಕೆ.
ಸೊ ನೋಡಿ, ನಾವು ನಮ್ಮನೆ ದೇವ್ರ ಮನೆದು ನಾನು ಇವಾಗ ವಿಜುವಲ್ಸ್ ಹಾಕ್ಸಿದ್ದೆ.
ಹಾ ಹ್ಮ್
ಸೊ ಅದು ಕೂಡ ನಾವು ಕೂಡ ತುಂಬ ಹಬ್ಬ ಚೆನ್ನಾಗಿ ಮಾಡ್ತೀವಿ. ಈ ಸತಿ ಹಬ್ಬ ಮಾಡೋದನ್ನು ಕೂಡ ಹಾಕಿಸ್ತೀನಿ, ವರಮಹಾಲಕ್ಷ್ಮಿ ಹಬ್ಬದ್ದು.
ಇದು ಕಳೆದ ವರ್ಷದ ಹಬ್ಬದ ಆಚರಣೆನಾ?
ಹಾಂ, ಇದು ಕ ಇದು ಇಲ್ಲ, ಇದು ನಮ್ಮನೆ ದೇವ್ರ ಮನೆದಲ್ಲ, ಬಟ್ ಇದಕ್ಕೆ ಮುಂಚೆ ಬರ್ತಾ ಇತ್ತು. ಸೊ ನಮ್ಮನೆ ದೇವ್ರ ಮನೇಲಿ ನಮ್ಮ ಮನೇಲೂ ಕೂಡ ಎಂಟನೇ ತಾರೀಕೆ ನಾವು ಹಬ್ಬ ಮಾಡೋದು.
ಹ್ಮ್
ಹಬ್ಬ ಮಾಡೋದು ಏನು ನಾನು ಇವಾಗ ನಿಮಗೆ ಪ್ರೊಸೀಜರ್ ಹೇಳಿದೆ, ಅದೇ ವಿಧಿವಿಧಾನದಿಂದ ಹಬ್ಬ ಮಾಡ್ತೀವಿ. ಸೊ ಹಾಗಾಗಿ ದೇವರು ಇಂಪಾರ್ಟೆಂಟು, ಹಬ್ಬ ಇಂಪಾರ್ಟೆಂಟ್ ಅಲ್ಲ. ನಾವು ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಅದನ್ನು ನಾವು ಯೋಗವನ್ನು ಪಡ್ಕೊಳ್ತೀವಿ ಅಂತ ನಮ್ಮ ಪ್ರಕಾರ ನಾನು ಹೇಳಿದೆ. ನಮ್ಮ ಕಡೆಯಿಂದ ಗುರು ಶುಕ್ರ ಮತ್ತು ಕು ಕುಬೇರನ ಒಂದು ಸ್ಟೋನನ್ನು ಕೊಡ್ತಾಯಿದ್ದೀವಿ, ಅದನ್ನು ಕೂಡ ನಿಮ್ಮ ಮನೇಲಿ ಇಟ್ಟು. ಇವಾಗ ನೋಡಿ, ಎಲ್ಲರೂ ಏನು ಗೊತ್ತಾ, ನಮಗೆ ಪರಿಹಾರಕ್ಕೆ ಫೋನ್ ಮಾಡ್ತಾರೆ, ಅವರ ಒಂದು ಕಷ್ಟ ಹೇಳ್ತಾ ಇದ್ದೀವಿ. ಕಷ್ಟ ಹೇಳ್ಬಿಟ್ಟು ಅವ್ರ ಪರಿಹಾರಕ್ಕೆ ಅಂತ ಅವ್ರಿಗೆ ಏನೇನು ಸ್ಟೋನ್ ಬೇಕು, ಗುರುದ್ ಬೇಕಾ, ಶನಿದ್ ಬೇಕಾ, ಗ್ರಹಗಳನ್ನೇ ಕೊಡ್ತಾ ಇದ್ದೀವಿ ಅಂತ ನಾನು ಹೇಳ್ತಾ ಬಂದೆ.
ಹ್ಮ್
crystal ಕೂಡ ಅವ್ರಿಗೆ ಯಾವ ಗ್ರಹದ ಬೇಕು ಕೊಡ್ತಾಯಿದ್ದೀವಿ. ಎಲ್ರಿಗೂ ಗುರು ಅನುಗ್ರಹ ಬೇಕು. ಶುಕ್ರ ದುಡ್ಡಿಗೆ ಯಾರು ದುಡ್ಡಿಗೆ ಯಾರು ಬೇಡ, ದುಡ್ಡು ಎಲ್ಲರಿಗೂ ಬೇಕು. ಮತ್ತು ಕುಬೇರ. ಸೊ ಇದು ಈ ಇದೆಲ್ಲ ಏನಾಗುತ್ತೆ, ಇದೆಲ್ಲನೂ ಅವ್ರ ಮನೆಗೆ ನಾವೇ ಕೊಡ್ತಾಯಿದ್ವಿ. ಯಾಕಂದರೆ ಅವತ್ತಿಗೆ ಏನು ಬೇಕು ಅನ್ನೋದನ್ನು ಇವಾಗ ನಾನು ಹೇಗೆ ಹೇಳ್ದೆ, ನೀವು ಅವತ್ತಿನ ದಿನ ಈ ಥರ ಮಾಡ್ಕೊಳ್ಳಿ, ಈ ಥರ ಹಣ್ಣು ಮಾಡ್ಕೊಳ್ಳಿ, ಹಣ್ಣಿಡಿ, ಅದು ಶ್ರೇಷ್ಠ ಅಂತ ಹೇಳಿದೆ.
ಹೌದು, ಹೂವ ಇಡಿ. ಹೌದು. ಹಾ
ಶ್ರೇಷ್ಠ ಪ್ರಸಾದ ಕೂಡ ನೀವು ಗುರು ಶುಕ್ರನಿಗೆ ಕನ್ವರ್ಟ್ ಆಗಿ ಅಂತ ಹೇಳಿದೆ. ಹಾಗೆಯೇ ಅವತ್ತಿನ ದಿನ ಗುರು ಶುಕ್ರ ಕೂಡ ನಿಮ್ಮ ಮನೇಲಿ ಇರ್ತಾರೆ.
ಹ್ಮ್
ನಮ್ಮ ನಂಬರ್ ಕರೆ ಮಾಡಬೇಕು. ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ಅವ್ರು ಯಾವ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಿದ್ದರೂ ಅವ್ರಿಗೆ ನಾವು ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ಕಿಟ್ಟನ್ನು ಕಳಿಸ್ಕೊಡ್ತಾ ಇದ್ದೀವಿ, ಆಲ್ರೆಡಿ ಕಳಿಸ್ಕೊಡ್ತಾ ಇದ್ದೀವಿ.
ಹೌದು.
ಅದರಲ್ಲಿರೋ ಗುರು ಶುಕ್ರ ಮತ್ತು ಕುಬೇರನನ್ನು ಇಟ್ಟು ಪೂಜೆ ಮಾಡಿದ್ರೆ ನಿಮಗೆ ಯೋಗ, ಯೋಗದಲ್ಲಿ ಯೋಗ, ನೀವೇನು ಅಂದ್ಕೊಳ್ತೀರೋ ಮತ್ತು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅದನ್ನು ನೀವು ಕ್ಯಾರಿ ಮಾಡ್ಬೋದು. ಬರೋ ವರ್ಷ ಕೂಡ ಅದನ್ನು ಹಾಗೆ ಎತ್ತಿಟ್ಟು ನಿಮ್ಮ ಒಂದು ಕ್ಯಾಶ್ ಬಾಕ್ಸಲ್ಲಿ, ಟ್ರೆಸರ್ ಬಾಕ್ಸಲ್ಲಿ ಪೂಜೆ ಆದಮೇಲೆ ಎತ್ತಿಟ್ಟು ನೆಕ್ಸ್ಟ್ ಇಯರ್ ಕೂಡ ಅದನ್ನು ನೀವು ಯೂಸ್ ಮಾಡ್ಬೋದು, ಹಾಗೆ ಇಟ್ಟು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ.
ಓಕೆ. ಹಾಂ.
ಮತ್ತು ಮುಖ್ಯವಾಗಿ ಈ ಚೆರ್ರಿ ಹಣ್ಣು ಬರುತ್ತೆ, ಎಲ್ಲ ಹಣ್ಣು ಇಡ್ತೀರ, ಅದ್ರ ಜೊತೆ ಚೆರಿ ಹಣ್ಣು, ಈ ಖರ್ಜೂರದ ಹಣ್ಣು, ನೇರಳೆ ಹಣ್ಣು, ಇದನ್ನೆಲ್ಲ ಸಪ್ರೇಟು.
ಹ್ಮ್
ಇದೆಲ್ಲ ನೀವು ಹುಡುಕ್ಬಿಟ್ಟು ತಂದು ಒಂಚೂರು ಈ ಹಣ್ಣುಗಳನ್ನ ಇಟ್ಟಾಗ ತುಂಬ ಆವತ್ತಿನ ದಿನಕ್ಕೆ ಅದು ಟ್ಯೂನ್ ಆಗುತ್ತೆ, ಆವತ್ತಿನ ಡೇಟ್ಗೆ ಆವತ್ತಿನ ದಿನಕ್ಕೆ ಇದು ಟ್ಯೂನ್ ಆಗ್ತಾ ಹೋಗುತ್ತೆ. ಮತ್ತು ಒಂದು ಒಂದು ರಾಶಿಯವರು, ಇವಾಗ ಮೇಷರಾಶಿ ಅಂತ ಹೇಳಿದೆ, ಸೊ ಒಂದು ಒಂದು ರಾಶಿಯವ್ರಿಗೂ ಕೂಡ ನಾನು ಯಾವ ರೀತಿ ಇದನ್ನು ಯಾವ ಬಣ್ಣದ ಸೀರೆ ಉಟ್ಕೊಳ್ಬೇಕು, ದೇವಿಗೆ ಯಾವ ಬಣ್ಣದ ಸೀರೆ ಉಡಿಸ್ಬೇಕು, ಅವತ್ತಿನ ದಿನ ಎಂಟನೇ ತಾರೀಕು ಯಾವ ಬಣ್ಣದ ಉಡಿಸ್ಬೇಕು, ಒಂದನೇ ತಾರೀಕು, ಯಾಕಂದರೆ ಆ ಬಣ್ಣ ಎಲ್ಲ ಏನಾಗುತ್ತೆ ಡೇಟ್ ಟ್ಯೂನ್ ಮಾಡಿ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಅದು ನ್ಯೂಮರಾಲಜಿ ಪ್ರಕಾರ ಬಣ್ಣವನ್ನು ಕೊಟ್ಟಿರ್ತೀವಿ ಅವತ್ತು.
ಓಕೆ.
ಅದನ್ನು ಆಸ್ಟ್ರಾಲಜಿಯಲ್ಲಿ ಕೊಡೋದಿಲ್ಲ. ನಾವು ಏನು ಲಗ್ನ ಕೊಡ್ತೀವಿ ಅದು ಮಾತ್ರ ಜ್ಯೋತಿಷ್ಯದಲ್ಲಿ ಕೊಡ್ತೀವಿ.
ಜ್ಯೋತಿಷ್ಯದ. ಹ್ಮ್
ಅದೇ ನಾವು ಬಣ್ಣ ಅಂತ ಬಂದಾಗ ಸಂಖ್ಯಾಶಾಸ್ತ್ರದಲ್ಲಿ ಕೊಟ್ಟಿರ್ತೀವಿ. ಸೊ ನಮ್ಮ ಒಂದು ನಂಬರ್ ಕರೆ ಮಾಡಿದ್ರೆ ಅವ್ರಿಗೆ ನಾವು ಒಂದು ವಿಟಿಯನ್ನು ಕಳಿಸ್ತಾ ಇದ್ದೀವಿ ಎಲ್ಲರಿಗೂ.
ಹ್ಮ್ ಹ್ಮ್
ಯಾರು ನಮ್ಮ ನಂಬರ್ ಕರೆ ಮಾಡಿ ನಮಗೆ ಮುಹೂರ್ತ ಬೇಕು, ಸ್ಟೋನ್ ಬೇಕು ಅಂತ ಹೇಳ್ದವ್ರಿಗೆ ನಾವು ವಿ ಟಿಯನ್ನು ಕಳಿಸ್ತಾ ಇದ್ದೀವಿ. ಅದರಲ್ಲಿ ಏನಂತಂದರೆ ಕಂಪ್ಲೀಟು ನೋಡಿ, ನೀವು ಕನ್ಫ್ಯೂಸ್ ಆಗೋಂಗೆ ಇರೋದಿಲ್ಲ. ಕಂಪ್ಲೀಟು ದೇವಿಗೆ ಅವತ್ತಿನ ಮುಹೂರ್ತ ಇಂಥ ಟೈಮಲ್ಲಿ ಕಳಶವನ್ನು ಇಡಿ, ಒಂದು ಒಳ್ಳೆ ಶುಭ ಮುಹೂರ್ತ, ಅದು ಅಮೃತಗಳಿಗೆ ಒಂದು ಮುಹೂರ್ತ ಕೊಡ್ತಾ ಇದ್ದೀವಿ. ಸೊ ಆ ಟೈಮಲ್ಲಿ ದೇವಿಗೆ ಯಾವ ಸೀರೆ ಬೇಕು, ಅವತ್ತಿನ ದಿನಕ್ಕೆ ಯಾವ ಬಣ್ಣದ ಸೀರೆ ಉಡ್ಸಿದ್ರೆ ನಿಮ್ಗೆ ಯೋಗ ಬರುತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಹೇಳ್ತಾ ಇದ್ದೀವಿ.
ಹ್ಮ್
ಅದ್ರ ಜೊತೆಗೆ ಯಾವ ಹಣ್ಣು, ಯಾವ ಹೂವು, ಆಲ್ರೆಡಿ ಹೂವು ಎಲ್ಲ ಹೇಳ್ತಾ ಬಂದೆ.
ಹೇಳಿದ್ರಿ. ಹಾ,
ಸೊ ಇದು ಎಲ್ಲ ಸಾಮಾನ್ಯ ಜನರಿಗೆ ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳಿದೆ. ಲಗ್ ಲಗ್ನ ಇಂಪಾರ್ಟೆಂಟ್ ಅಂತ ಇವಾಗೂ ಹೇಳ್ತಾ ಇದ್ದೀನಿ.
ಮುಹೂರ್ತ ಇಂಪಾರ್ಟೆಂಟ್.
ಮುಹೂರ್ತ ಇಂಪಾರ್ಟೆಂಟು, ದಿನ ಚೆನ್ನಾಗಿಲ್ಲ ಅಂತ ಅನ್ಬೋದು ಅಥವಾ ಆ ಟೈಮು ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಆದರೆ ಮುಹೂರ್ತ ಇಂಪಾರ್ಟೆಂಟು.
ಹೌದು, ಖಂಡಿತ. ಈಗ ನಾವ್ ಯಾವ ವಿಚಾರ ಮಾಡಿದ್ರು ಮುಹೂರ್ತ ನೋಡ್ತೀವಿ.
ಒಂದು ದಿನದಲ್ಲಿ ಒಂದು ದಿನದಲ್ಲಿ ಈ ಎಲ್ಲ ಕೆಟ್ಟಗಳಿಗೇನು ಬರುತ್ತೆ, ಶುಭಗಳಿಗೇನು ಇರುತ್ತೆ.
ಹಾ ಹ್ಮ್
ಅದಕ್ಕೆ ಅಂತ ತಾನೇ ಮುಹೂರ್ತ ಇರುತ್ತೆ, ಅದಕ್ಕೆ ಅಂತ ತಾನೇ ಗ್ರಹಗಳಿರುತ್ತೆ, ಅದಕ್ಕೆ ಅಂತ ತಾನೇ ಲಗ್ನ ಇರುತ್ತೆ.
ಹೌದು,
ಎಲ್ಲ ದಿನ ಕೆಟ್ಟದ್ದು, ಈ ದಿನ ಒಳ್ಳೆಯದು, ಈ ದಿನ ಕೆಟ್ಟದ್ದು, ಆ ಥರ ಏನೂ ಇರಲ್ಲ. ಒಳ್ಳೆ ದಿನದಲ್ಲಿ ದಿನ ಪೂರ್ತಿ ನಾವು ಆ ಕೆಲಸ ಮಾಡಲ್ಲ. ಅಲ್ಲೂ ನಾವು ಲಗ್ನ ಹುಡುಕ್ತೀವಿ, ಅಲ್ಲೂ ಮುಹೂರ್ತ ಹುಡುಕ್ತೀವಿ, ಅಲ್ಲೂ ಕೂಡ ನಮ್ಗೆ ಏನು ಬೇಕೋ ಅದನ್ನು ಆ ಟೈಮ್ ನೋಡ್ಕೊಂಡು ಮಾಡ್ತೀವಲ್ವ, ಹಾಗೇನೆ ಇದೂ.
ಹುಡುಕಿ ಹುಡುಕ್ತೆ. ಹಾ ಹೌದು.
ಸೊ ಯಾವ ದಿನ ಒಳ್ಳೆಯದು, ಯಾವ ದಿನ ಕೆಟ್ಟದ್ದು ಅದು ಇಂಪಾರ್ಟೆಂಟ್ ಅಲ್ಲ. ನಾವೇನು ಪೂಜೆ ಮಾಡ್ತೀವಿ ನಾವು, ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಕು ಅಂತ ನಾನು ಹೇಳಲ್ಲ. ನಾರ್ಮಲಾಗಿ ಹೇಳೋದಾದರೆ ಕೂತಿರೋ ಜಾಗದಲ್ಲಿ ದೇವ್ರನ್ನ ನೆನೆಸ್ಕೊಂಡ್ರೆ ಆಯಿತು ಅಲ್ವಾ.
ಹ್ಮ್ ಹ್ಮ್ ಹೌದು.
ಆ ಥರ ತುಂಬ ವರ್ಕ್ ಪ್ರೆಷರ್ ಇರೋರು ಅವ್ರ ಕೆಲಸಕ್ಕೋಸ್ಕರ ತುಂಬ ರಿಚ್ ಪೀಪಲ್ಸ್ ಯಾರೂ ತುಂಬ ದೇವಸ್ಥಾನಕ್ಕೆ ಹೋಗಲ್ಲ. ಅವ್ರ ಶ್ರದ್ಧೆ ಭಕ್ತಿ ಕೆಲಸದ ಮೇಲಿರುತ್ತೆ. ಕೆಲಸ ಮಾಡಬೇಕಾದ್ರೆ ದೇವ್ರನ್ನ ನೆನೆಸ್ಕೊಳ್ತಾರೆ, ಆಯಿತಾ.
ಹ್ಮ್ ಹೌದು.
ಆ ಕೆಲಸದಲ್ಲಿ ದೇವ್ರನ್ನ ನೆನ್ಸ್ ನೆನೆಸ್ಕೊಂಡ್ರೆ ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ. ಆ ಟೈಮಲ್ಲಿ ದೇವ್ರನ್ನ ನೆನೆಸ್ಕೊಂಡ್ರೆ ಕಷ್ಟಪಡ್ತಿದ್ದಾನೆ, ಎಲ್ಲೋ ಇದ್ದಾನೆ, ಅವ್ನ ಕೆಲಸಕ್ಕೆ ನನ್ನ ನೆನೆಸ್ಕೋತಾ ಇದ್ದಾನೆ ಅಂತ ದೇವ್ರ ಅನುಗ್ರಹ ಮಾಡ್ತಾನೆ. ಹೋಗಿ ಗಂಟೆಗಟ್ಟಲೆ ದೇವ್ರ ಮುಂದೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳಿ ಇಲ್ಲಿ ಕುತ್ಕೊಂಡ್ರೆ ನನಗೆ ಇದಾಗತ್ತೆ ಅಂತ ಅಂದರೆ ಅದು ನಮ್ಮ ಮೂಢನಂಬಿಕೆ, ಆಯಿತಾ. ಹಾಗೆಯೇ ಅವತ್ತಿನ ದಿನ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ದೇವ್ರನ್ನ ನೆನೆಸ್ಕೊಳ್ದಿರಲ್ಲ. ನಮ್ಮ ಕೆಲಸ ಮಾಡ್ತಿರ್ತೀವಿ, ದೇವ್ರನ್ನ ನೆನೆಸ್ಕೊಂಡು ನಮ್ಮ ಕೆಲಸ ಮಾಡ್ತಿದ್ರೆ ಅದೆಲ್ಲವೂ ಕೂಡ ನಮಗೆ ಶುಭ ಆಗ್ತಾ ಹೋಗುತ್ತೆ, ನಮ್ಮ ಕೆಲಸ ಕಾರ್ಯ ವೃದ್ಧಿ ಆಗ್ತಾ ಹೋಗುತ್ತೆ.
ಓಕೆ.
ಹಾಗಾಗಿ ನನ್ನ ಪ್ರಕಾರ ನೀವು ಒಂದನೇ ತಾರೀಕು ಮಾಡ್ಕೊಳ್ಬೋದು, ಎಂಟನೇ ತಾರೀಕು ಮಾಡ್ಕೊಳ್ಬೋದು. ಮುಹೂರ್ತ ಲಗ್ನ ಇಂಪಾರ್ಟೆಂಟ್. ಯಾವ ದಿನ ಮಾಡಿದ್ರು ಲಗ್ನ ಮುಹೂರ್ತ ಇಂಪಾರ್ಟೆಂಟು. ಮತ್ತು ನಾವು ಯಾವ ಪ್ರೊಸೀಜರು, ಒಬ್ಬೊಬ್ಬರು ಒಂದೊಂದು ಥರ. ನಾನು ಅವ್ರ ಅವರವರ ಇಷ್ಟದ ಪ್ರಕಾರನೇ ಮಾಡ್ಕೊಳ್ಳಿ, ನಾವು ಹೇಳಿದ್ವಿ ಅಂತ ಹೀಗೇ ಮಾಡಿ ಅಂತ ನಾವು ಹೇಳ್ತಿಲ್ಲ.
ಹ್ಮ್
ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ತಾಂಬೂಲವನ್ನು ಕೊಡಬೇಕಾಗತ್ತೆ. ತೆಂಗಿನಕಾಯಿ, ಬಳೆ ಇದನ್ನು ಎಲ್ಲ ಇಟ್ಟು ತಾಂಬೂಲ ಕೊಡಬೇಕಾಗತ್ತೆ. ನಮಗೆ ನಮ್ಮ ದೋಷ ಅಂತ ಏನೂ ಇರೋದಿಲ್ಲ. ಅಕಸ್ಮಾತು ನಮಗೆ ಏನಾದರೂ ದೋಷ ಅನ್ನಿಸ್ತಿದೆ ಅಂತ ಅಂದರೆ ಒಂಚೂರು ನಮ್ಮ ಕೈಲಾದರೆ ಏನಾದರೂ ಸ್ವಲ್ಪ ಕಾಸ್ಟ್ಲಿ ಗಿಫ್ಟು ಕೊಡ್ಬೋದು. ಅದನ್ನು ಕೊಟ್ಟಾಗ ನಮ್ಮ ದೋಷ.
ಓಕೆ,
ಅದರಲ್ಲೂ ಏನಾಗುತ್ತೆ, ಇವಾಗ ಯಾರು ಚಿನ್ನ ಬೆಳ್ಳಿ ಕೊಡಲ್ಲ ಬಿಡಿ, ಆಗಿನ ಕಾಲದಲ್ಲಿ ಕೊಡ್ತಾಯಿದ್ರು.
ಕಾಸ್ಟ್ಲಿ ಇದೆ ತುಂಬಾ. ಹೌದು.
ನಿಮ್ಮ ದೋಷ ಹೋಗುತ್ತೆ, ನೀವೊಂದು ಗ್ರಾಮ್ ಬೆಳ್ಳಿ ಕೊಡಿ, ಒಂದು ಗ್ರಾಮ್ ಚಿನ್ನ ಚಿನ್ನ ಕೊಡಿ, ಯಾರು ಕೊಡ್ತಾರೆ?
ಹ್ಮ್
ನಮ್ಮ ಮನೆಗಳಿಗೆ ನಾವು ಈ ಕಾಲದಲ್ಲಿ ತೊಗೊಂಡು ಬಂದು ಇಟ್ಕೊಳ್ಳೋಕ್ಕಾಗ್ತಿಲ್ಲ.
ಈಗಾಗ ಹ್ಮ್
ಒಂದು ಗ್ರಾಮ್ ಚಿನ್ನ ಹತ್ತು ಸಾವಿರ, ಹತ್ತು ಸಾವಿರ ಇದ್ದರೆ ಬೇರೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಬೋದು ಅಂತಾರೆ.
ಹೌದು.
ಹಾಗಾಗಿ ಸೊ ಇರೋರು ಹೇಗೆ ಬೇಕೋ ಹಾಗೆ ಚಿನ್ನ, ವಜ್ರ, ವೈಡೂರ್ಯ ಎಲ್ಲವನ್ನೂ ತಂದಿಟ್ಟು ಪೂಜೆ ಮಾಡಿ. ಇಲ್ಲದೆ ಇರೋರು ನಿಮ್ಮ ಕೈಲಿ ಹೇಗಾಗುತ್ತೋ ಹಾಗೆ. ನಾನು ಅವತ್ತೇ ಹೇಳಿದೆ, ಸಾಲ ಮಾಡ್ಕೊಳ್ಬೇಡಿ, ಬರ್ಡನ್ ಆಗಬೇಡಿ.
ಹ್ಮ್
ಆವಾಗ ಸಾಲ ಮಾಡಿ ಸಾಲಕ್ಕೆ ಸಿಕ್ಕಾಕೊಂಡು ನೆಕ್ಸ್ಟು ಅದು ನಮಗೆ ಪ್ರೆಷರ್ ಆದಾಗ ಯಾಕಾದರೂ ಹಬ್ಬ ಬಂತೋ ಈ ದಿನ ನಾವು ಯಾಕಾದರೂ ಮಾಡಿದ್ವು ಅಂತ ನಿಮಗೆ ನೀವೇ ಅದು ನೆಗೆಟಿವ್ ಮಾಡ್ಕೊಳ್ತೀರಾ.
ಹಾ
ಹಾಗಾಗಿ ನಿಮ್ಮ ಮನೇಲಿ ನೂರು ರೂಪಾಯಿ ಖರ್ಚಲ್ಲೂ ಹಬ್ಬ ಮಾಡ್ಬೋದು, ಹತ್ತು ಐವತ್ತು ರೂಪಾಯಿ ಖರ್ಚಲ್ಲೂ ಹಬ್ಬ ಮಾಡ್ಬೋದು.
ಹೌದು. ಹ್ಮ್
ಹೀಗೇ ಮಾಡಿ ಹಾಗೆ ಮಾಡಿ ಅಂತ ದೇವ್ರೇನು ಕೇಳಲಿಲ್ಲ. ನಮ್ಮ ಇಷ್ಟಕ್ಕೆ ಅನುಸಾರವಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ.
ಓಕೆ, ಹೌದು.
ನಮ್ಮ ಇಷ್ಟಕ್ಕೆ ನಾವು ಹೇಗಿರಬೇಕು ಆ ಥರ ಅನುಸಾರವಾಗಿ ಮಾಡ್ಕೊಳ್ತಾಯಿದ್ದೀವಿ. ಸೊ ಈ ಪ್ರೊಸೀಜರ್ನ ನೀವು ಫಾಲೋ ಮಾಡಿ. ಎರಡೂ ಡೇಟು ಒಳ್ಳೆಯದು. ಏಳನೇ ತಾರೀಕು ತುಂಬ ಒಳ್ಳೆಯದು, ಎಂಟನೇ ತಾರೀಕು ಒಳ್ಳೆಯದು. ನಾವೆಲ್ಲ ತಯಾರಿ ಏಳನೇ ತಾರೀಕು ಮಾಡ್ಕೊಳ್ಳೋದ್ರಿಂದ ನಮ್ಮ ಪೂಜೆಯ ಫಲ ನಮ್ಗೆ ಅಲ್ಲೇ ಸಿಕ್ಕತ್ತೆ.
ಸರಿ.
ಎಂಟನೇ ತಾರೀಕು ಚೆನ್ನಾಗಿಲ್ಲ ಅಂತ ತಿಳ್ಕೊಂಡಿರೋರಿಗೆ ನಾನು ಈ ಮಾಹಿತಿ ಕೊಡ್ತಾಯಿದ್ದೀನಿ.
ಹಾ,
ಸೊ ಎಂಟನೇ ತಾರೀಕು ಮಾಡೋರು ಹಾಂ ಏನು ಲಗ್ನ ಮಾಡಿ, ಆ ಲಗ್ನಕ್ಕೆ ಆ ಟೈಮ್ಗೆ ನೀವು ಮಾಡಿ.
ಓಕೆ ಮೇಡಮ್.
ಯಾವ ದಿನ ಮಾಡಿದ್ರೂ ಅದು ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಇವತ್ತು ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಂತೂ ನೀವು ಹೇಳಿರೋ ವಿಚಾರಗಳು ಎಷ್ಟೋ ಜನಕ್ಕೆ ನಿಜ ಗೊತ್ತೇ ಇಲ್ಲ. ಸೊ ಬಹಳ ಉಪಯುಕ್ತ ಆಗುವಂತಹ ಮಾಹಿತಿನೇ ಕೊಟ್ರಿ. ಮತ್ತಷ್ಟು ಮಾಹಿತಿ ತುಂಬಾನೇ ಇದೆ ಇನ್ನು ಹೇಳೋದು. ಸೊ ಮುಂದಿನ ಸಂಚಿಕೆಯಲ್ಲೂ ಕೂಡ ಏನೋ ಹೇಳ್ಕೊಡ್ರಿ.
ತುಂಬ ತುಂಬ ಇದೆ ಅಂತಂದರೆ ನೋಡಿ, ಒಂದು ಒಂದು ರಾಶಿಗೂ ಹೇಳ್ತೀನಿ.
ಹಾ ಹ್ಮ್ ಓಕೆ,
ದೇವಿಗೆ ಉಡ್ಸೋದಲ್ಲ, ಅವ್ರು ಯಾವ ರೀತಿ ಬಣ್ಣದ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡಬೇಕು ಅನ್ನೋದನ್ನು ಒಂದೊಂದು ರಾಶಿಗೂ ನಾನು ನಾಳಿನ ಸಂಚಿಕೆಯಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಸರಿ ಮೇಡಮ್. ಓಕೆ ಮೇಡಮ್, ಧನ್ಯವಾದ ಮೇಡಮ್. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ.
ನೋಡಿ, ಎಲ್ಲರೂ ಎಲ್ಲ ವೀಕ್ಷಕರಿಗೂ ಕೂಡ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ನೀವು ಮುಹೂರ್ತವನ್ನು ತಗೊಳ್ಳಿ. ಹಾಗೆ ನಿಮಗೆ ಸಿಕ್ಕುವಂಥ ಒಂದು ಕುಬೇರ ಮತ್ತು ಗುರು ಶುಕ್ರರ ಒಂದು ಸ್ಟೋನನ್ನು ನಮ್ಮ ವರಮಹಾಲಕ್ಷ್ಮಿ ಕಿಟ್ ಅಂತ ಕೊಡ್ತಾಯಿದ್ದೀವಿ, ಅದನ್ನು ಕೂಡ ನೀವು ತಗೊಳ್ಳಿ. ನಮ್ಮ ಸಂಸ್ಥೆಗೆ ಕಾಲ್ ಮಾಡಿ ಯಾವತ್ತಾದರೂ ಪೂಜೆ ಮಾಡಿ. ನೀವು ಆವತ್ತಿನ ದಿನ ಅದನ್ನು ಇಟ್ಟು ಪೂಜೆ ಮಾಡಿ. ಒಂದನೇ ತಾರೀಕು ಮಾಡಿ, ಎಂಟನೇ ತಾರೀಕು ಮಾಡಿ, ಹದಿನೈದನೇ ತಾರೀಕು ಮಾಡಿ, ಅದನ್ನಿಟ್ಟು ಪೂಜೆ ಮಾಡಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು ಅಂತ ಮತ್ತೊಂದು ಸತಿ ಹೇಳ್ತಾ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಹೌದು ವೀಕ್ಷಕರೇ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ನಾವು ಹೇಳಿದ್ರಿ ಮುಹೂರ್ತ ಎಷ್ಟು ಇಂಪಾರ್ಟೆಂಟು, ವರಮಹಾಲಕ್ಷ್ಮಿ ಹಬ್ಬ ನೀವು ಅಷ್ಟೆಲ್ಲ ಪೂಜೆ ಅಷ್ಟೆಲ್ಲ ತಯಾರಿ ಮಾಡ್ಕೊಂಡಿರ್ತೀರ, ಅದಕ್ಕೆ ಮುಹೂರ್ತ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ನಾವು ತಿಳಿಸ್ಕೊಟ್ವಿ. ಹಾಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಶುಭ ಮುಹೂರ್ತವನ್ನು ತಿಳ್ಕೊಂಡು ಆ ಸಮಯಕ್ಕೆ ಪೂಜೆ ಮಾಡಿದ್ರೆ ಇನ್ನಷ್ಟು ಒಳ್ಳೇದಾಗತ್ತೆ, ಇನ್ನಷ್ಟು ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ವರಮಹಾಲಕ್ಷ್ಮಿ ಹಬ್ಬದ ಶುಭ ಮುಹೂರ್ತ, ರಾಜಯೋಗದ ಶುಭ ಮುಹೂರ್ತ ಕೊಡಲಾಗುತ್ತದೆ. ದೇವಿಗೆ ಯಾವ ಬಣ್ಣದ ಸೀರೆ, ಯಾವ ಫಲ ಹಾಗೆ ನೈವೇದ್ಯ ಹೂವು ಅರ್ಪಿಸಬೇಕು, ಈ ಎಲ್ಲ ಮಾಹಿತಿ ಕೊಡಲಾಗುತ್ತದೆ. ಸಂಪರ್ಕಿಸಿ ಒಂಬತ್ತು ಏಳು ಮೂರು ಒಂಬತ್ತು ಮೂರು ನಾಲ್ಕು ಎರಡು ಆರು ಎರಡು ಆರು.